ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಗೋವಿಗೆ ವಿಶ್ವದಲ್ಲಿ ತಾಯಿ ಸ್ಥಾನ ನೀಡಲಾಗಿದೆ. ಇಂತಹ ಗೋವುಗಳ ರಕ್ಷಣೆ ಮತ್ತು ಆರೈಕೆಗಾಗಿ ಶಿವಮೊಗ್ಗದಲ್ಲಿ ಹಲವು ಸಂಘ ಸಂಸ್ಥೆಗಳು ಮುಂದೆ ಬಂದಿರುವುದು ಸಂತಸದ ಸಂಗತಿ ಎಂದು ಶಿವಮೊಗ್ಗ ರೋಟರಿ ಕ್ಲಬ್ ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. Shivamogga News Bureauಗೆ ಹೇಳಿಕೆ ನೀಡಿದ ಅವರು, ಗೋವರ್ಧನ ಸಮಿತಿ ವತಿಯಿಂದ ಗೋರಕ್ಷಣೆಯ ಕೆಲಸಕ್ಕೆ ಚಾಲನೆ ದೊರೆತಿರುವುದು ಉತ್ತಮ ಬೆಳವಣಿಗೆ. ಕಳೆದ ತಿಂಗಳು ನಾನು ಮಿಡ್ ಟೌನ್ ಕ್ಲಬ್ ಅಧ್ಯಕ್ಷನಾಗಿ ಪದಗ್ರಹಣ ಮಾಡುವಾಗ ಗೋವರ್ಷ ಎಂಬ ಹೆಸರಿನಲ್ಲಿ ಗೋವಿನ ಮಹತ್ವದ ಕುರಿತು ಕಾರ್ಯಕ್ರಮ ರೂಪಿಸಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೆ ಎಂದು ತಿಳಿಸಿದರು.
ಹೌದು ಸ್ನೇಹಿತರೆ, ಇವತ್ತು ಗೋವರ್ಧನ ಸಂರಕ್ಷಣಾ ಸಮಿತಿ ಅಂತ ಶಿವಮೊಗ್ಗದಲ್ಲಿ ಪ್ರಾರಂಭವಾಗ್ತಾ ಇದೆ ಅಂತಂದ್ರೆ ತುಂಬಾ ಹಲವಾರು ಜನರಿಗೆ, ಗೋ ರಕ್ಷಕರಿಗೆ, ಗೋ ಪ್ರೇಮಿಗಳಿಗೆ ತುಂಬಾ ಸಂತೋಷವಾಗುವಂತ ದಿನ. ಅದರಲ್ಲೂ ಅಂತ ಸಂತೋಷ ಪಡೋರಲ್ಲಿ ಅತೀ ಸಂತೋಷ ಪಡೋವನು ನಾನು ಕೂಡ ಒಬ್ಬ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಗೋಗಳ ಜೊತೆಗೆ ನನ್ನ ಬಾಲ್ಯ ಪ್ರಾರಂಭವಾಗಿತ್ತು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕಳೆದ ತಿಂಗಳು ಜುಲೈ ಹತ್ತರಲ್ಲಿ ರೋಟರಿ ಕ್ಲಬ್ಬಿನ ಒಂದು ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ಗೋವರ್ಷ ಎಂಬ ಒಂದು ಪ್ರಾಜೆಕ್ಟ್ ಅನ್ನು ನಾವು ಅನಾವರಣ ಮಾಡಿ ಗೋ ಸಂರಕ್ಷಣೆ ಮತ್ತು ಅದರ ಬಲವರ್ಧನೆಗಾಗಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಆ ಅವತ್ತಿನ ಆ ಕಾರ್ಯಕ್ರಮವನ್ನ ಮಾಡಿದ ತಕ್ಷಣ ಅಥವಾ ಮಾಡುವ ಮೊದಲು ನಮಗೆ ಮುಂದಿನ ದಿನಗಳಲ್ಲಿ ಇದನ್ನ ಕಾಪಾಡುವ ಮತ್ತು ಸಂರಕ್ಷಣೆ ಮಾಡುವುದು ಹೇಗೆ ಎನ್ನುವ ವಿಚಾರವನ್ನ ಮನಸ್ಸಿಗೆ ಬಂದಾಗ, ಈ ವಿಚಾರವನ್ನ ಹಲವಾರು ಹಿರಿಯರಿಗೆ ತಿಳಿಸಿದಾಗ ಪ್ರಾರಂಭವಾಗಿದ್ದು ಅಥವಾ ಆ ಒಂದು ಪರಿಕಲ್ಪನೆಯನ್ನ ಹಿಡ್ಕೊಂಡು ಇವತ್ತು ಹಲವಾರು ಸಮಾಜದ ಪ್ರಮುಖರು ಮತ್ತು ವಿಶೇಷವಾಗಿ ಇವತ್ತು ಮಾಜಿ ಉಪಮುಖ್ಯಮಂತ್ರಿ ಆಗಿರುವಂತ ಈಶ್ವರಪ್ಪನವರು ಅವರ ನೇತೃತ್ವದಲ್ಲಿ ಈ ಗೋವರ್ಧನ ಗೋ ಸಂರಕ್ಷಣಾ ಅಭಿಯಾನವನ್ನ ಪ್ರಾರಂಭಿಸಿದ್ದೇವೆ. ಇದು ಗೋ ಎಂಬುದು ಬರೀ ಪ್ರಾಣಿಯಲ್ಲ, ಅದು ದೇಶದ ಪ್ರಾಣ ಸ್ನೇಹಿತರೆ. ಇವತ್ತು ಗೋ ಭಾರತೀಯರ ಸಂಬಂಧ ಮತ್ತು ಅದರ ಅವಿನಾಭಾವ ಸಂಬಂಧದ ಬಗ್ಗೆ ಬರೀ ಭಾರತದಲ್ಲಿ ಮಾತ್ರವಲ್ಲ, ಇವತ್ತು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿರುವಂತಹ ರೋಟರಿಯಲ್ಲೂ ಕೂಡ ಅದರ ಬಗ್ಗೆ ವಿಶೇಷವಾದಂತಹ ಒಂದು ಪ್ರಾಧಾನ್ಯತೆಯನ್ನ ನೀಡ್ತಾ ಇದ್ದಾರೆ. ಅದರ ಬಗ್ಗೆ ಉಲ್ಲೇಖವನ್ನ ನಾನು ಹೇಳಬೇಕು ಅಂತಂದ್ರೆ, ಈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ರೋಟರಿ ನ್ಯೂಸ್ ಅಥವಾ ರೋಟರಿ ಮ್ಯಾಗಝಿನ್ ಅಂತ ಬರುತ್ತೆ. ಅದರಲ್ಲಿ ನಮ್ಮ ತ್ರೀ ಒನ್ ಏಟು ಗವರ್ನರ್ ಆಗಿರುವಂತಹ ಶ್ರೀಮಾನ್ ಶ್ರೀ ಪಾಲಕ್ಷಪ್ಪನ ಪಾಲಕ್ಷ ಅವರ ಒಂದು ವಾಯ್ಸ್ ಆಫ್ ಗವರ್ನರ್ ಎಂಬ ಒಂದು ಕಾಲಂನಲ್ಲಿ ಈ ಗೋಗಳ ಬಗ್ಗೆ ಮತ್ತು ಈ ವರ್ಷದಲ್ಲಿ ನಾವು ರೋಟರಿಯಲ್ಲಿ ಮಾಡ್ತಾ ಇರುವಂತಹ ಗೋಗಳ ಒಂದು ಸಂರಕ್ಷಣೆಯ ಬಗ್ಗೆ ಒಂದು ಉಲ್ಲೇಖವನ್ನ ಕೂಡ ನಾವು ನೋಡಿರ್ಬೋದು. ಒಟ್ಟಾರೆ ಹೇಳಬೇಕು ಅಂತಂದ್ರೆ, ಈ ಗೋ ಸಂರಕ್ಷಣಾ ಏನು ಕಾರ್ಯ ಇದೆ, ಹೇಗೆ ಕೃಷ್ಣಾಷ್ಟಮಿ ದಿನ ಕೃಷ್ಣ ಒಂದು ಗೋವರ್ಧನ ಬೆಟ್ಟವನ್ನ ತನ್ನ ಒಂದು ಬೆರಳಿನಲ್ಲಿ ಹೇಗೆ ಎತ್ತಿದನೋ, ಅಷ್ಟು ಸುಲಭವಾಗಿ ಅದನ್ನ ಕಾರ್ಯವನ್ನು ಮಾಡಿದನೋ, ಹಾಗೆ ಈ ಕಾರ್ಯದ ಒಂದು ಹಿನ್ನೆಲೆಯನ್ನು ನೋಡಿದಾಗ ಪ್ರತಿ ಕುಟುಂಬಕ್ಕೆ ಕೇವಲ ನೂರು ರೂಪಾಯಿ ಒಂದು ತಿಂಗಳಿಗೆ, ಪ್ರತಿ ಕುಟುಂಬದವರು ಒಂದು ತಿಂಗಳಿಗೆ ನೂರು ರೂಪಾಯಿಯನ್ನ ಇದು ದಾನದ ರೂಪದಲ್ಲ, ಗೋವಿನ ಋಣ ಸಂದಾಯದ ರೂಪದಲ್ಲಿ ನಾವು ಮಾಡಬೇಕು ಅನ್ನೋ ಒಂದು ದೊಡ್ಡ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಒಂದು ಸಂಕಲ್ಪಕ್ಕೆ ಇವತ್ತು ಸಾಕ್ಷೀಭೂತರಾಗಿ ನಾವೆಲ್ಲರೂ ಅದಕ್ಕೆ ಜೊತೆ ಸೇರ್ತಾ ಇದ್ದೇವೆ. ಈ ಗೋ ಸಂರಕ್ಷಣಾ ಅಭಿಯಾನದ ಸಮಿತಿಗೆ ನಮ್ಮ ರೋಟರಿ ಎಲ್ಲಾ ಸ್ನೇಹಿತರು ನಾವೆಲ್ಲರೂ ಕೈ ಜೋಡಿಸಿ ಇದನ್ನ ಯಶಸ್ವಿಯಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಅಲ್ಲ, ದೇಶದಲ್ಲೇ ಇದೊಂದು ವಿಶಿಷ್ಟವಾದಂತ ಒಂದು ಒಂದು ಪ್ರಾಜೆಕ್ಟ್ ಆಗುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದ.